ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕೆಲವೊಂದು ಸರ್ತಿ ಜೀವನದಲ್ಲಿ ಜೀವನವೇ ಬೇಜಾರ ಅನಿಸಿದಾಗ, ಮನಸ್ಸಿಗೆ ಕಿರಿಕಿರಿಯಾದಾಗ, ಎಷ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ಲದೆ ಇದ್ದಾಗ, ಮನಸ್ಸಿಗೆ ನೆಮ್ಮದಿನೇ ಇಲ್ಲದೆ ಇದ್ದಾಗ, ನಮ್ಮನ್ನು ಅರ್ಥ ಮಾಡ್ಕೊಂಡಿರೋರೇ ಅಪಾರ್ಥ ಮಾಡಿಕೊಂಡಾಗ, ಜೀವನ ಜಿಗುಪ್ಸೆ ಆದಾಗ, ಈ ಒಂದು ಬುದ್ಧ ಹೇಳಿದಂಥ ಈ ಒಂದು ಸಣ್ಣ ಕಥೆಯನ್ನು ಕೇಳಿದರೆ ನಮ್ಮ ಮನಸ್ಸಿಗೆ ಎಷ್ಟೋ ಒಂದು ನೆಮ್ಮದಿ ಅನ್ನೋದು, ಮನ ಪರಿವರ್ತನೆ ಆಗುವಂಥ ಒಂದು ಸಣ್ಣ ಕಥೆ ಇದೆ ಸ್ನೇಹಿತರೆ. ಈ ಕಥೆಯನ್ನು ಕೇಳಿದರೆ ಒಂದು ಸರ್ತಿ ನಾವು ಮನಸ್ಸಿಟ್ಟು ಈ ಒಂದು ಕಥೆಯನ್ನು ಕೇಳಿದರೆ ನಮ್ಮ ಮನಸ್ಸು ಎಷ್ಟೋ ಪರಿವರ್ತನೆ ಆಗುತ್ತೆ ಅನ್ನೋದು ಸತ್ಯ ಸ್ನೇಹಿತರೆ. ಹಾಗಾಗಿ ಇವತ್ತು ಗೌತಮ ಬುದ್ಧನ ಹತ್ರ ಒಬ್ಬ ವ್ಯಕ್ತಿ ಬಂದು, ನನಗೆ ಮನಸ್ಸಿಗೆ ತುಂಬ ಕಿರಿಕಿರಿ ಇದೆ, ಜೀವನದಲ್ಲಿ ಜಿಗುಪ್ಸೆ ಇದೆ, ಈ ಜೀವನವೇ ಬೇಡ ಅನಿಸಿದೆ, ಪ್ರಾಣತ್ಯಾಗ ಮಾಡಬೇಕು ಅಂತ ಹೊರಟಿರ್ತಾನೆ. ಅಂಥ ಸಂದರ್ಭದಲ್ಲಿ ಗೌತಮ ಬುದ್ಧನ ಹತ್ರ ಬಂದು ಆ ವ್ಯಕ್ತಿ ತನ್ನ ಮನಸ್ಸಿನ ನೋವನ್ನೆಲ್ಲ ಹೇಳ್ಕೊಳ್ತಾನೆ. ಆಗ ಗೌತಮ ಬುದ್ಧ ಆ ವ್ಯಕ್ತಿಗೆ ಹೇಳಿದಂಥ ಒಂದು ಸಣ್ಣ ಕತೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಕತೆ ತುಂಬ ಚೆನ್ನಾಗಿದೆ. ಈ ಒಂದು ಕತೆ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಒಂದು ದಿನ ಗೌತಮ ಬುದ್ಧ ತನ್ನ ಶಿಷ್ಯರೊಂದಿಗೆ ಕಾಲ ಕಳೆಯುತ್ತಾ ಇರಬೇಕಾದಂಥ ಸಮಯದಲ್ಲಿ ಒಬ್ಬ ವ್ಯಕ್ತಿ ಓಡಿ ಬಂದು ಗೌತಮರ ಬುದ್ಧರ ಕಾಲಿಗೆ ಬಿದ್ದು ತುಂಬ ದುಃಖದಲ್ಲಿ ಅಳುತ್ತಿರುತ್ತಾನೆ. ಆಗ ಗೌತಮ ಬುದ್ಧರು ವ್ಯಕ್ತಿಯನ್ನು ಎದ್ದೇಳು, ಸಮಾಧಾನ ಮಾಡಿಕೊ ಎಂದು ಈ ರೀತಿಯಾಗಿ ಸಮಾಧಾನಪಡಿಸಿ, ಏನಾಯಿತು, ಯಾಕಾಗಿ ಇಷ್ಟೊಂದು ಬಾಧೆ ಪಡುತ್ತಿರುವೆ, ನಿನ್ನ ಸಮಸ್ಯೆ ಆದರೂ ಏನು ಅಂತ ಆ ವ್ಯಕ್ತಿಯನ್ನು ಕೇಳ್ತಾರೆ. ಆಗ ಆ ವ್ಯಕ್ತಿ ದುಃಖದಿಂದ, ಏನೆಂದು ಹೇಳಲಿ ಸ್ವಾಮಿ, ಮನಸ್ಸಿಗೆ ಸ್ವಲ್ಪವೂ ಸಮಾಧಾನ ಇಲ್ಲ, ಸ್ವಲ್ಪವೂ ನೆಮ್ಮದಿ ಅನ್ನುವುದು ಇಲ್ಲವೇ ಇಲ್ಲ, ಸಂತೋಷವೇ ಇಲ್ಲ, ಜೀವನ ಪೂರ್ತಿ ಬರೀ ಯೋಚನೆಗಳಿಂದಲೇ ಕೂಡಿದೆ ಎಂದು ಆ ವ್ಯಕ್ತಿ ಹೇಳುತ್ತಾನೆ. ಆಗ ಗೌತಮ ಬುದ್ಧ ವ್ಯಕ್ತಿಯನ್ನು ಸಮಾಧಾನಪಡಿಸಿ ಈ ರೀತಿಯಾಗಿ ಹೇಳುತ್ತಾರೆ, ಭಯಪಡಬೇಡ ಮಗು, ನೀನು ಇಂದಿನಿಂದ ನಾನು ಹೇಳಿದ ರೀತಿಯಲ್ಲಿ ಮಾಡಿದರೆ ಜೀವನದಲ್ಲಿ ನಿನ್ನ ಮನಸ್ಸಿಗೆ ಸಮಾಧಾನ, ಸಂತೋಷ, ನೆಮ್ಮದಿ ಎಲ್ಲವೂ ಸಿಗುತ್ತದೆ ಎಂದು ಹೇಳುತ್ತಾರೆ.
ಆಗ ಆ ವ್ಯಕ್ತಿ, ಆಯಿತು ಸ್ವಾಮಿ, ನಾನು ನೀವು ಹೇಳಿದಂತೆಯೇ ಮಾಡುವೆನು, ಏನು ಮಾಡಬೇಕು ಎಂದು ಹೇಳಿ ಅಂತ ಗೌತಮರ ಬುದ್ಧರ ಕಾಲಿಗೆ ಬಿದ್ದು ನಮಸ್ಕರಿಸಿ ಕೇಳುತ್ತಾನೆ. ಆಗ ಗೌತಮ ಬುದ್ಧರು ಈ ರೀತಿಯಾಗಿ ಹೇಳುತ್ತಾರೆ, ನೀನು ಈಗ ಯಾರ ಬಳಿಯಿಂದ ಆದರೂ ಕತ್ತೆಗಳನ್ನು ತೆಗೆದುಕೊಂಡು ಹೋಗಿ ನಿನ್ನ ಮನೆಯ ಒಳಗೆ ಕಟ್ಟಿಹಾಕು, ನಂತರ 2 ದಿನಗಳ ಬಳಿಕ ಬಾ ಎಂದು ಹೇಳುತ್ತಾರೆ. ಗೌತಮ ಬುದ್ಧರು ಈ ರೀತಿಯಾಗಿ ಹೇಳಿದ್ದು ಯಾತಕ್ಕಾಗಿ ಎನ್ನುವುದು ಅಲ್ಲಿದ್ದ ಅವರ ಶಿಷ್ಯರಿಗೆ ಹಾಗೂ ಆ ವ್ಯಕ್ತಿಗೆ ತಿಳಿಯಲೇ ಇಲ್ಲ. ನಂತರ 2 ದಿನಗಳ ನಂತರ ಆ ವ್ಯಕ್ತಿ ಮತ್ತೆ ಬುದ್ಧರ ಬಳಿ ಬರುತ್ತಾನೆ. ಆಗಲೂ ಸಹ ಆ ವ್ಯಕ್ತಿಯ ಮುಖವು ದುಃಖದಲ್ಲೇ ಕಳೆ ಹೀನವಾಗಿರುತ್ತದೆ. ಆ ವ್ಯಕ್ತಿ ಬುದ್ಧನನ್ನು ನೋಡಿದ ಕೂಡಲೇ ಅತಿಯಾದ ದುಃಖದಿಂದ ಬಂದು ಕಾಲಿಗೆ ಬಿದ್ದು, ಸ್ವಾಮಿ, ನೀವು ಹೇಳಿದ ಹಾಗೆ ಕತ್ತೆಗಳನ್ನು ತೆಗೆದುಕೊಂಡು ಹೋಗಿ ಮನೆಯೊಳಗೆ ಕಟ್ಟಿಹಾಕಿದೆ. 2 ದಿನಗಳಿಂದ ಆ ಕತ್ತೆಗಳ ಕೂಗಿನಿಂದ ನನಗೆ ಇಡೀ ರಾತ್ರಿಯೂ ಸಹ ನಿದ್ದೆ ಬರುತ್ತಿಲ್ಲ ಎಂದು ಅಳುತ್ತಲೇ ಹೇಳುತ್ತಾನೆ. ಆಗ ಗೌತಮ ಬುದ್ಧನು ಆ ವ್ಯಕ್ತಿಗೆ, ನನಗೆ ಎಲ್ಲವೂ ಅರ್ಥ ಆಯಿತು, ನೀನು ಈಗ ನಿನ್ನ ಮನೆಗೆ ಹೋಗಿ ನಿನ್ನ ಮನೆಯಲ್ಲಿ ಇರುವಂತಹ ಕತ್ತೆಗಳನ್ನು ಮನೆಯ ಹೊರಗಡೆ ಕಟ್ಟಿಹಾಕು ಹಾಗೂ 1 ವಾರದ ಬಳಿಕ ನನ್ನ ಬಳಿ ಬರುವಂತೆ ಹೇಳಿ ಕಳುಹಿಸುತ್ತಾರೆ. ಈಗಲೂ ಸಹ ಆ ವ್ಯಕ್ತಿಗೆ ಹಾಗೂ ಬುದ್ಧರ ಶಿಷ್ಯರಿಗೆ ಕೂಡ ಯಾತಕ್ಕಾಗಿ ಈ ರೀತಿ ಹೇಳಿದರು ಎನ್ನುವುದು ಅರ್ಥ ಆಗಲೇ ಇಲ್ಲ.
ಮತ್ತೆ ನಂತರ ಒಂದು ವಾರದ ಬಳಿಕ ಆ ವ್ಯಕ್ತಿ ಮತ್ತೆ ಬುದ್ಧರ ಬಳಿ ಬರುತ್ತಾನೆ. ಆ ವ್ಯಕ್ತಿ ಮೂರನೇ ಬಾರಿಗೆ ಗೌತಮರ ಬುದ್ಧರ ಬಳಿ ಬಂದಾಗ ಆ ವ್ಯಕ್ತಿಯ ಮುಖದಲ್ಲಿ ಸ್ವಲ್ಪ ಕಳೆ ತುಂಬಿತ್ತು. ವ್ಯಕ್ತಿ ಬುದ್ಧರಿಗೆ, ಸ್ವಾಮಿ, ನೀವು ಹೇಳಿದಂತೆ ನಾನು ಕತ್ತೆಗಳನ್ನು ಮನೆಯ ಒಳಗೆ ತೆಗೆದುಕೊಂಡು ಹೋಗಿ ಕಟ್ಟಿ ಹಾಕಿರುವುದರಿಂದ ಅವುಗಳು ಕೂಗುವ ಶಬ್ದಕ್ಕೆ ನನಗೆ ರಾತ್ರಿ ನಿದ್ರೆಯೂ ಸಹ ಬರುತ್ತಿರಲಿಲ್ಲ. ನಂತರ ನೀವು ಹೇಳಿದಂತೆ ಕತ್ತೆಗಳನ್ನು ಮನೆಯ ಹೊರಗೆ ಕಟ್ಟಿಹಾಕಿದೆ. ಹಾಗಾಗಿ ಒಂದು ವಾರದಿಂದ ಚೆನ್ನಾಗಿ ನಿದ್ದೆ ಮಾಡುತ್ತಿರುವೆ ಸ್ವಾಮಿ ಎಂದು ಹೇಳುತ್ತಾನೆ. ಆಗ ಬುದ್ಧ ವ್ಯಕ್ತಿಯನ್ನು ಉದ್ದೇಶಿಸಿ ಈ ರೀತಿಯಾಗಿ ಹೇಳುತ್ತಾರೆ, ನೋಡಿದೆಯಾ, ಕತ್ತೆಗಳನ್ನು ನೀನು ನಿನ್ನ ಮನೆಯ ಒಳಗೆ ಕಟ್ಟಿ ಹಾಕಿದ್ದಕ್ಕೆ ನಿನಗೆ ನಿದ್ರೆ ಬರುತ್ತಿರಲಿಲ್ಲ. ಅದೇ ಕತ್ತೆಗಳನ್ನು ಮನೆಯ ಹೊರಗೆ ಕಟ್ಟಿ ಹಾಕಿದೆ, ಹಾಗಾಗಿ ನಿನ್ನ ಮನಸ್ಸಿಗೆ ನೆಮ್ಮದಿಯ ನಿದ್ರೆ ಬಂದಿತ್ತು ಅಲ್ವಾ ಅಂತ ಕೇಳ್ತಾರೆ.
ಮತ್ತೆ ಬುದ್ಧರು ಆ ವ್ಯಕ್ತಿಯನ್ನು ಗಮನಿಸಿ, ಈಗ ನಾನು ನಿನಗೆ ಇದರ ಪೂರ್ತಿ ಅರ್ಥವನ್ನು ಹೇಳುತ್ತೇನೆ, ಸಮಾಧಾನದಿಂದ ಕೇಳು ಎಂದು ಹೇಳಿ, ಇಲ್ಲಿ ಕತ್ತೆಗಳು ಎಂದರೆ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಸಮಸ್ಯೆಗಳು, ಯೋಚನೆಗಳು ಹಾಗೂ ಬೇಡದೇ ಇರುವ ಅನೇಕ ವಿಷಯಗಳು. ಇಲ್ಲಿ ಮನೆ ಎಂದು ಹೇಳಿದ್ದು ನಮ್ಮ ಮನಸ್ಸಿಗೆ, ನಾವು ನಮ್ಮ ಮನಸ್ಸಿಗೆ ಬೇಡದ ವಿಷಯ, ಯೋಚನೆಗಳನ್ನು, ಸಮಸ್ಯೆಗಳನ್ನು ನಮ್ಮ ಮನಸ್ಸಿನಿಂದ ತೆಗೆಯಬೇಕು. ಅವು ನಮ್ಮ ಮನಸ್ಸಿನಲ್ಲಿಯೇ ಇದ್ದರೆ ನಮ್ಮ ಜೀವನ ಇಡೀ ಅಶಾಂತಿ, ಯೋಚನೆಗಳಿಂದ ನೆಮ್ಮದಿ ಕಳೆದುಕೊಂಡು ಇರುತ್ತದೆ. ಆದರೆ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಎಲ್ಲ ಬೇಡವಾದ ವಿಷಯಗಳನ್ನು ಯಾವಾಗ ನಾವು ಮನಸ್ಸಿನಿಂದ ಹೊರಗಡೆ ತೆಗೆದು ಹಾಕುವೆವೋ ಅಂದಿನಿಂದ ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸು ಹಗುರವಾಗಿ ಸದಾ ನೆಮ್ಮದಿ ಹಾಗೂ ಸಂತೃಪ್ತಿಯಿಂದ ಆನಂದವಾಗಿ ಇರುತ್ತದೆ. ಯಾರೇ ಆದರೂ ಸಹ ಅವರವರ ಮನಸ್ಸಿನಲ್ಲಿ ಬೇಡವಾದ ಸಂಗತಿಗಳನ್ನು ಇಟ್ಟುಕೊಂಡು ಕೊರಗಬಾರದು. ಅವುಗಳನ್ನೆಲ್ಲ ನಮ್ಮ ಮನಸ್ಸಿನಿಂದ ಹೊರಗಡೆ ಹಾಕಿದಾಗ ಮಾತ್ರ ನೆಮ್ಮದಿಯ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಎಂದು ಗೌತಮ ಬುದ್ಧರು ಆ ವ್ಯಕ್ತಿಗೆ ಹೇಳಿದರು. ಆಗ ಆ ವ್ಯಕ್ತಿಯು ತನ್ನ ಮನಸ್ಸಿನಲ್ಲಿರುವಂಥ ಎಲ್ಲ ಜಿಗುಪ್ಸೆಗಳಿಂದ ಹೊರಬಂದು
ಗೌತಮ ಬುದ್ಧರ ಮಾತಿನಿಂದ ಆ ವ್ಯಕ್ತಿಯ ಮುಖದಲ್ಲಿ ಮಂದಹಾಸ, ನಗು ಕಳೆ ತುಂಬಿತ್ತು. ಅಷ್ಟೇ ಅಲ್ಲದೆ ಗೌತಮ ಬುದ್ಧರು ಹೇಳಿದಂಥ ಉಪದೇಶವನ್ನು ಕೇಳಿದ ಆ ವ್ಯಕ್ತಿಯು ಸಂತೋಷದಿಂದ ಗೌತಮ ಬುದ್ಧರ ಕಾಲಿಗೆ ನಮಸ್ಕರಿಸಿ, ಇನ್ನು ಮುಂದೆ ನನ್ನ ಎಲ್ಲ ಜಿಗುಪ್ಸೆಗಳಿಂದ ಹೊರಬಂದು ಒಳ್ಳೆಯ ಜೀವನವನ್ನು ನಡೆಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಸ್ನೇಹಿತರೆ, ಈ ಒಂದು ಸಣ್ಣ ಕಥೆಯಿಂದ ನಮಗೆ ಏನು ಗೊತ್ತಾಗುತ್ತಂದರೆ, ನಮಗೆ ನಾವು ಬೇಕಾಗಿದ್ದನ್ನು ಬಿಟ್ಟು ಬೇಡವಾಗಿದ್ದನ್ನು ಎಲ್ಲವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಮನಸ್ಸು ಭಾರವಾದ ರೀತಿಯಲ್ಲಿ ಈ ಜೀವನನೇ ಸಾಕಾಗಿದೆ, ಈ ಜೀವನವೇ ಬೇಡ, ನನಗೆ ಯಾರೂ ಇಲ್ಲ, ನಮಗೆ ಏನು ಕೈ ಹಿಡಿತಾನೇ ಇಲ್ಲ, ನಮ್ಮ ಜೀವನದಲ್ಲಿ ನೆಮ್ಮದಿ, ಸುಖ, ಶಾಂತಿ ಯಾವುದೂ ಇಲ್ಲ ಅಂತ ನಾವು ಕೊರಗ್ತಾ ಇರ್ತೀವಿ. ಹಾಗಾಗಿ ನಮಗೆ ಬೇಡವಾಗಿದ್ದನ್ನು ಬಿಟ್ಟು ಬಿಟ್ಟು ಬೇಕಾಗಿದ್ದನ್ನಷ್ಟೇ ನಮ್ಮ ಮನಸ್ಸಿಗೆ ನಾವು ತಗೊಂಡು ಇರೋದ್ರಿಂದ ನಮ್ಮ ಜೀವನವೂ ಚೆನ್ನಾಗಿರುತ್ತೆ, ನಮಗೆ ನೆಮ್ಮದಿನೂ ಇರುತ್ತೆ, ಎಲ್ಲಕ್ಕಿಂತ ಮುಖ್ಯವಾಗಿ ಮನಸ್ಸಿನಲ್ಲಿ ಮನೆಯಲ್ಲಿ ಸಂತೋಷ ತುಂಬಿರುತ್ತೆ ಅಂತ ಈ ಒಂದು ಕಥೆಯಿಂದ ಅರ್ಥ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಬೇಡವಾಗಿರುವಂಥ ವಿಷಯಗಳಿಗೆ ತಲೆ ಕೆಡಿಸ್ಕೊಂಡು ಆರೋಗ್ಯವನ್ನು ಕೆಡಿಸ್ಕೊಳ್ಳೋದಕ್ಕಿಂತ ಬೇಡವಾಗಿರೋದನ್ನು ಅಲ್ಲೇ ಬಿಟ್ಬಿಟ್ಟು ಬೇಕಾಗಿರೋದನ್ನು ಮಾತ್ರ ನಮ್ಮ ಜೀವನಕ್ಕೆ ತಗೊಂಡು ನಮ್ಮ ಜೀವನವನ್ನು ನಾವು ಚೆನ್ನಾಗಿ ನಡೆಸಬೇಕನ್ನೋದು ಈ ಒಂದು ಕಥೆಯ ಒಂದು ಉದ್ದೇಶ ಸ್ನೇಹಿತರೆ. ಈ ಒಂದು ಪುಟ್ಟ ಕಥೆಯಲ್ಲಿ
ಉಪಯುಕ್ತವಾದ ಜೀವನದ ಮೌಲ್ಯ ಇದೆ ಅಂತ ಹೇಳ್ತಾ ಮತ್ತೊಂದು ಒಳ್ಳೆಯ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.